ಸರ್ಕಾರ ಅಂತ ಹೇಳಿದ ಮೇಲೂ ಇನ್ನೂ ಅಲ್ಲೇ ಅಂಟ್ಕೊಂಡು ಕೂತಿರ್ತಕ್ಕಂತಹ ಬಂಡ ಸರ್ಕಾರಕ್ಕೆ ಇತಿಶ್ರೀ ಹಾಡ್ತಕ್ಕಂತಹ ದಿನ ಜನ ಯಾವ ಆಯ್ಕೆ ಸರ್ಕಾರ ಅಷ್ಟೇ ಅಲ್ಲ, ಮುಸ್ಲಿಮರನ್ನಲ್ಲೇ ಆಯ್ಕೆ ಮಾಡಿಕೊಂಡು ಭ್ರಷ್ಟರನ್ನ, ಉಗ್ರವಾದಿಗಳನ್ನ ಜೊತೆಗೆ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ ಇದು. ಎಲ್ಲ ಕೊಟ್ಟಿರ್ತಕ್ಕಂತಹ ನಿಮಗೆ ಈಗಾಗಲೇ ಸಾಕಷ್ಟು ಉತ್ತರ ಸಿಕ್ಕಿದೆ. ಮತ್ತೆ ಮತ್ತೆ ಉತ್ತರವನ್ನು ಹುಡುಕೊಳ್ಳಕ್ ಹೋಗ್ಬೇಡಿ. ನಿಮ್ಗೆ ಯಾವಾಗ ಬೇಕೋ ಅವರೆಲ್ಲ ಜೊತೆಲಿರೋರೆಲ್ಲ ಚೆನ್ನಾಗಿರ್ತಾರೆ. ನಿಮ್ಗೆ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಹಿರಿಯ ಮಂತ್ರಿಗಳ ಬಗ್ಗೆಯೂ ಸಹ ನೀವು ಇದೇ ಮಾತಾಡ್ತೀರಿ. ಈ ಮಾತಿನ ತುತ್ತ ತುದಿಯಲ್ಲಿ ನಿಂತಿದ್ದೀರಾ. ನಿಮಗೆ ಕಾಂಗ್ರೆಸ್ ಸರ್ಕಾರವೇ ಬೇಡ, ಕಾಂಗ್ರೆಸ್ ಅಂತ ನಿಮಗೆ ಇವತ್ತು ಸಮಾಜ ಎಚ್ಚರಿಕೆಯ ಗಂಟೆ ಬೀಸಿದೆ. ಇಡೀ ಕರ್ನಾಟಕದಲ್ಲಿ ಹುಲಿಯ ಧ್ವನಿಯನ್ನ ಹುಲಿಯ ರೀತಿಯಲ್ಲಿ ರಾಷ್ಟ್ರ ಈಶ್ವರಪ್ಪನವರ ಜೊತೆ ಇವತ್ತು ನಾವೆಲ್ಲರೂ ಭಾಗಿ ಆಗ್ಲೇಬೇಕಾಗಿದೆ, ಭಾಗಿ ಆಗಿದ್ದೀವಿ. ಅವರ ಶಕ್ತಿ ಕುಂದದಂತೆ ನೋಡ್ಕೊಳ್ತಕ್ಕಂತ ಶಕ್ತಿ ನಮ್ಮೆಲ್ಲರಿಗೂ ಇರ್ಬೇಕು. ಅದು ಇದ್ರು ಅಂತೇಳಿ ಯಾರೋ ನಾಲ್ಕು ಜನ ಪೊಲೀಸವ್ರನ್ನ ತುಳಿದು ಹಾಕ್ಬಿಡ್ತೀರಲ್ರಿ. ಇದಕ್ಕಿಂತ ಕ್ರೂರತ್ವ, ಮೃಗತ್ವ ನಿಮ್ ಜೊತೆಯಲ್ಲಿದೆ ಅಂತ ಹೇಳಿ ನಾನು ಭಾವಿಸಿಲ್ಲ. ದಯಮಾಡಿ ದಯಮಾಡಿ ಪ್ರಾಮಾಣಿಕವಾದ ಜನ ಈ ದೇಶದಲ್ಲಿದ್ದಾರೆ. ಅಂತಹ ಜನಗಳ ವಿರುದ್ಧ ಕೆರಳಿಸ್ತಕ್ಕಂತ ಮನಸ್ಥಿತಿಗೆ ಹೋಗಬೇಡಿ. ಹದಿನೈದು ಪರ್ಸೆಂಟ್ ಮುಸ್ಲಿಮರಿಗೆ ಒಳ್ಳೆಯವರನ್ನು ಹುಡುಕಿ ಕೊಡ್ತಕ್ಕಂತ ಯೋಗ್ಯತೆ ನಿಮ್ಗಿದೆ ಅಂತ ನಂಗೆ ನಂಗೆ ಅನ್ಸಿಲ್ಲ. ಭ್ರಷ್ಟದಲ್ಲಿ ಮುಳುಗಿರ್ತಕ್ಕಂಥ, ಪದೇ ಪದೇ ಭ್ರಷ್ಟದಲ್ಲಿ ಆಟ ಆಡ್ತಾ ಆಟ ಆಡ್ತಾ ಇರ್ತಕ್ಕಂಥ ನೀವು ಮುಸ್ಲಿಮರ ತು- ತುಷ್ಟೀಕರಣದಿಂದ ಮಾತ್ರ ರಾಜ್ಯವನ್ನ ಆಡಳಿತ ನಡೆಸ್ಬೋದು ಅಂತ ನಿಮ್ಗೆ ಏನಾದ್ರು ಮನಸ್ಥಿತಿ ಇದ್ರೆ.
ಅಧಿಕಾರದಲ್ಲಿ ಇರಿಸ್ಕೊಳ್ಳೋದಕ್ಕೋಸ್ಕರ ಮುಸ್ಲಿಂ ಪರ ಇರೋ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಸಚಿವರನ್ನಾಗಿ ಮಾಡ್ಕೊಂತಾರೆ. ಕರ್ನಾಟಕದಲ್ಲಿ ಯಾರು ಹಿಂದೂಗಳು ಇವರಿಗೆಲ್ಲ ವೋಟ್ ಹಾಕಿಲ್ವಾ? ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ಹಿಂದ್ ಕೂತಿದಾರಲ್ಲ, ಅವ್ರು ಹಿಂದೂಗಳು ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಅಲ್ರಿ, ಹದಿನೈದು ಪರ್ಸೆಂಟ್ ಅವ್ರಿಗೆ ಕೊಡ್ತಾರೆ, ನಾಲ್ಕು ಪರ್ಸೆಂಟ್ ಇನ್ನೊಬ್ರಿಗೆ ಕೊಡ್ತಾರೆ. ಇವರಿಗೆಲ್ಲ ಗೈಡ್ ಮಾಡ್ಲಿಕ್ಕೆ ಅಲ್ಲೊಬ್ರು ಸ್ಪೀಕರ್ ಕೂತಿದ್ದಾರೆ, ಇಲ್ಲೊಬ್ರು ವಸತಿ ಸಚಿವ ಮೀಸಲಾತಿ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಮೀಸಲಾತಿಯನ್ನು ಸಹ ಹಿಂಪಡಿಬೇಕು. ಈಗಾಗಲೇ I think ನಾಲ್ಕು ನಾಲ್ಕು ಪರ್ಸೆಂಟ್ ಮೀಸಲಾತಿ ವಾಪಸ್ ತಗೊಂಡಿದ್ದಾರೆ.